ದೇಶದಲ್ಲಿ ಅತ್ಯಂತ ಪ್ರಮುಖವಾದಂಥ ವಿಷಯ ಕಳೆದ ಒಂದು ವಾರಗಳಿಂದ ಪ್ರತಿಯೊಬ್ಬರಲ್ಲೂ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಏನು, ಪಾಕಿಸ್ತಾನದ ಉಗ್ರರು ಶ್ರೀನಗರಕ್ಕೆ ಹೋದಂಥ, ಕಾಶ್ಮೀರ ಶ್ರೀನಗರಕ್ಕೆ ಹೋದಂಥ ನಮ್ಮ ದೇಶದ ಏನೋ ಒಂದು ಟೂರಿಸ್ಟ್ ಇದರಲ್ಲಿ ಹೋದಂಥವ್ರ ಮೇಲೆ ಏಕಾಏಕಿ ಗುಂಡಾರಿಸಿದಂಥದ್ದು ಘಟನೆ ಏನಿದೆ, ಅದರ ಹಿನ್ನೆಲೆಯಲ್ಲಿ ಭಾರತ ದೇಶ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಪ್ರಾರಂಭ ಆಯಿತು. ಅದು ಯುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶದ ಪ್ರಧಾನಮಂತ್ರಿಗಳು ಮತ್ತು ರಕ್ಷಣಾ ಸಚಿವರು ಹಲವಾರು ಸಭೆಗಳನ್ನು ಮಾಡಿ ಇವತ್ತು ಉಗ್ರ ಚಟುವಟಿಕೆಗಳಿಗೆ ಅಂತಿಮ ಇತಿಶ್ರೀ ಆಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಒಂದು ದೇಶದ ಮೇಲೆ ಪಾಕಿಸ್ತಾನದ ಬೆಂಬಲದೊಂದಿಗೆ ಉಗ್ರರು ಏನು ಆಕ್ರಮಣ ನಡೆಸಿದರು, ನಮ್ಮ ದೇಶದ ಒಂದು ಇಮೇಜು ಯಾವುದೇ ಕಾರಣಕ್ಕೂ ಅದಕ್ಕೆ ಧಕ್ಕೆ ಬರಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂಥ ನಿರ್ಧಾರ, ನಮ್ಮ ಅಧಿಕಾರಿಗಳು ತೆಗೆದುಕೊಂಡಂಥ ನಿರ್ಧಾರ, ಉಗ್ರರ ತಾಣಗಳ ಮೇಲೆ ಮಾತ್ರ ಇವತ್ತು ಏನು ಅವರಿಗೆ ಒಂದು ಶಿಕ್ಷೆ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ದೇಶದ ಸೈನಿಕರು ಇವತ್ತು ಅತ್ಯಂತ ದೇಶಕ್ಕೆ ಗೌರವ ತರ್ತಕ್ಕಂಥದ್ದಿರ್ಬೋದು, ನಾಡಿನ ಜನತೆಗೆ ರಕ್ಷಣೆ ಕೊಡ್ತಕ್ಕಂಥದ್ದಿರ್ಬೋದು, ಅದರಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಕೇವಲ ಎರಡೇ ದಿನದಲ್ಲಿ ಪಾಕಿಸ್ತಾನ ಶರಣಾಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಅಮೇರಿಕಾ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಅಂತಕ್ಕಂಥದ್ದೇನಿದೆ, ಇಲ್ಲಿ ಮೇಲ್ನೋಟಕ್ಕೆ ಅಮೇರಿಕಾದ ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಇದೆ, ಅಮೇರಿಕಾ ಮಧ್ಯಸ್ಥಿಕೆಯಿಂದ ಕದನ ವಿರಾಮ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಪಾಕಿಸ್ತಾನಕ್ಕಾದಂಥ ಮುಖಭಂಗ ಮತ್ತು ಪಾಕಿಸ್ತಾನದ ಮೇಲೆ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಅನಾಹುತವನ್ನು ಬಹುಶಃ ಪ್ರಾರಂಭಿಕ 2 ದಿನಗಳಲ್ಲೇ ನಮ್ಮ ದೇಶದ ಸೈನಿಕರು ಏನು ಈ ಒಂದು ವಿಷಯದಲ್ಲಿ ಹೋರಾಟ ಮಾಡಿದ್ದಾರೆ. ಪಾಕಿಸ್ತಾನಕ್ಕೆ ಸ್ವಲ್ಪ ನಡುಕ ಉಂಟಾಗಿದೆ ಅಂತಕ್ಕಂಥದ್ದು ಎಲ್ಲರಲ್ಲೂ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಮಧ್ಯಸ್ಥಿಕೆ ಅಂತಕ್ಕಂಥದ್ದೇನಿದೆ, ಪ್ರಧಾನಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ. ಇಲ್ಲಿ ನಮ್ಮ ಪ್ರಶ್ನೆ POK ವಿಷಯದಲ್ಲಿ ನಾವು ಇಲ್ಲಿಯವರೆಗೆ ಯಾವುದೇ ಮಧ್ಯಸ್ಥಿಕೆಗೆ ಅವಕಾಶ ಕೊಟ್ಟಿಲ್ಲ. ಇವತ್ತು ಅಷ್ಟೇ ಮಧ್ಯಸ್ಥಿಕೆಗೆ ಯಾವುದೇ ಒಂದು ದೇಶದ ಥರ್ಡ್ ಪಾರ್ಟಿನ ನಾವು ಮಧ್ಯಸ್ಥಿಕೆಗೆ ಇಟ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನಮಗೆ ಆ ಶಕ್ತಿ ಇದೆ ಅಂತಕ್ಕಂಥದ್ದನ್ನು ಪ್ರಧಾನಮಂತ್ರಿಗಳು ಭಾಳ ಸ್ಪಷ್ಟವಾಗಿ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಚರ್ಚೆಗಳಾಗಿದೆ, ಇವತ್ತು DGMOಗಳ ಸಭೆ ಆಗಬೇಕು ಅಂತಕ್ಕಂಥದ್ದೇನಿದೆ, ಸಾಯಂಕಾಲಕ್ಕೆ ಅದು ಮುಂದೋಗಿದೆ ಅಂತಕ್ಕಂಥದ್ದು ನಾನು ಗಮನಿಸಿದೆ. ನೋಡೋಣ ಏನೇನಾಗುತ್ತೆ.
ಸರ್, ಏನೋ ಕಡೆ ವಾರ್ ಆಗ್ಬೇಕಿತ್ತು ಅನ್ನೋದು, ಯಾಕಂತಂದ್ರೆ ಈ ಸರಿಯಾದ ಸಂದರ್ಭ ಅನ್ನೋದು
ಅದು
ಕದನ ವಿರಾಮ ಘೋಷಣೆ.
ಬೇಡ ಆಗಿತ್ತು ಅಂತ.
ಎರಡು ಥರ ಅದು ಒಪಿನಿಯನ್ಗಳಿವೆ.
ಹೌದು
ಯುದ್ಧ ಇವತ್ತು ಸಂಪೂರ್ಣವಾಗಿ ಪಾಕಿಸ್ತಾನವನ್ನು ಮಟ್ಟ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಯುದ್ಧ ಆಗಬೇಕಾಗಿತ್ತು ಅನ್ನೋದು ಒಂದು ವರ್ಗದ ಜನತೆಯ ಭಾವನೆ ಇದೆ. ಆದರೆ ಇಲ್ಲಿ ನಮಗಾಗ್ತಕ್ಕಂಥ ಪ್ರಾಣಹಾನಿಗಳಿರ್ಬೋದು ನಮ್ಮ ಯೋಧರ ಮೇಲೆ, ಮತ್ತು ನಾವು ನಮ್ಮ ಶಕ್ತಿ ಇದೆ ಅಂತ ಹೇಳಿ ಈ ಶಕ್ತಿಯನ್ನು ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಇನ್ನೊಂದು ದೇಶದ ಮೇಲೆ ಗದಾಪ್ರಹಾರ ಮಾಡಿದ್ರೆ, ಇವತ್ತು ಉಕ್ರೇನ್ನಲ್ಲಿ ರಷ್ಯಾದಲ್ಲಿ ನಡೀತಿರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ ಕಳೆದ ಒಂದು ವರ್ಷಗಳಿಂದ. ಇವತ್ತು ಏನು ಸಾಧನೆ ಮಾಡ್ತಾ ಇದ್ದಾರೆ? ಅದರಿಂದ ಇಲ್ಲಿ ಅವರು ಬುದ್ಧಿ ಕಲಿಬೇಕು ಪಾಕಿಸ್ತಾನದವರು. ಇಲ್ಲಿ ವಿಶ್ವಕ್ಕೆ ಒಂದು ಸಂದೇಶವನ್ನು ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಈ ಇಶ್ಯೂನಲ್ಲಿ.
ಸರ್, ಕಾಶ್ಮೀರಲ್ಲಿ 13 ಜನ ಹುಡುಗರು ಸಿಕ್ಕಾಕೊಂಡಿದ್ರು, ಅವ್ರಿಗೆ
ಇಲ್ಲ, ಮೊನ್ನೆ ನನಗೆ ವಿಷಯ ಗೊತ್ತಾದ ತಕ್ಷಣ ನಮ್ಮ ಇಲಾಖೆಯಿಂದ ಡೆಪ್ಯೂಟ್ ಮಾಡಿ ಆ ವಿದ್ಯಾರ್ಥಿಗಳನ್ನು ಇವತ್ತು ಬೆಂಗಳೂರಿಗೆ ಕರ್ಕೊಂಬರ್ತಕ್ಕಂಥದ್ದು ಎಲ್ಲ ಏರ್ಪಾಡಾಗಿದೆ. ನಿನ್ನೆ ದೆಹಲಿಗೆ ಬಂದಿದ್ದಾರೆಲ್ಲ, ಸುರಕ್ಷಿತವಾಗಿದ್ದಾರೆಲ್ಲ.
ಸರ್, ಒಂದು ಸರ್, ಅಮೆರಿಕ ಮಧ್ಯಸ್ಥಿಕೆ ವಹಿಸಿದ್ರು ಕೂಡ ಪಾಕ್ ಅವರ ಉಪಟಳ ಮತ್ತೆ ಅವರ
ಇಲ್ಲ, ಅವ್ರು ಏನೇ ಉಪಟಳ ಮಾಡೋಕ್ಕೆ ಹೋದರೂ ಅಂತಿಮವಾಗಿ ಅವರಿಗೆ ದೊಡ್ಡ ಮಟ್ಟದ ಪೆಟ್ಟು ಬೀಳ್ತಕ್ಕಂಥದ್ರಲ್ಲಿ ಸಂಶಯ ಇಲ್ಲ. ಈಗ ಏನು ನಡೆದಿದೆ 2 ದಿನಗಳ ಒಂದು ಕದನ, ಭಾರತದ ಶಕ್ತಿ ಏನು ಅಂತಕ್ಕಂಥದ್ದು ನಮ್ಮ ಸೈನಿಕರು ತೋರಿಸಿದ್ದಾರೆ. ಅವರು ಈಗ ಎಚ್ಚೆತ್ತುಕೊಳ್ಳದೇ ಇದ್ದರೆ ಸಂಪೂರ್ಣ ಸರ್ವನಾಶ ಆಗ್ತದೆ ಅಷ್ಟೇ ಪಾಕಿಸ್ತಾನ. ಅದಕ್ಕೆ ಅವರು ಎಚ್ಚರಿಕೆಯಿಂದ ತೀರ್ಮಾನ ಅವರು ತೆಗೆದುಕೋಬೇಕು. ನೋಡೋಣ ಏನೇನಾಗುತ್ತೆ.
Thank you sir.
Thank you.
ಬಂದ್ಬಿಡಿ.
ಬಿಡ್ರಿ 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 ಬಿಡ್ರಿ.
Sir,
ಸ್ವಲ್ಪ.
ಸ್ವಲ್ಪ.